ಓಕೆ, ಮುಂದಿನ ರಾಶಿ ಬಗ್ಗೆ ಮಾತಾಡೋಣ ಗುರುಗಳೇ. ಸಿಂಹ ರಾಶಿ ಹೇಗಿದೆ? ಸಿಂಹ ರಾಶಿ ಅವರಿಗೆ ಭವಿಷ್ಯ?
ನನ್ನ ಒಂದು ಪ್ರಕಾರ ಸಿಂಹರಾಶಿಯವರು ಊರು ಬಿಡ್ತಾರೆ, ಊರು ಬಿಡ್ತಾರೆ. ಜಗಳಗಳು ಜಾಸ್ತಿ ಆಗಿರುತ್ತೆ, ಗಂಡ ಹೆಂಡತಿ ಸಂಬಂಧಗಳು, ಅಣ್ಣ ತಮ್ಮ, ಅಕ್ಕ ತಂಗಿ ಗಲಾಟೆಗಳು ಇವೆಲ್ಲ ಜಾಸ್ತಿ ಆಗಿ ಅವ್ರು ಊರು ಬಿಡೋಕ್ಕೆ ಈ ವರ್ಷದಲ್ಲಿ ಟ್ರೈ ಮಾಡ್ತಾರೆ. ಅಂದರೆ ಯಾವ್ದಾದ್ರು ಊರಲ್ಲಿ ಕೆಲಸ ಮಾಡೋದು, ಬೇಜಾರಾಗಿ ಟೌನಿಗೆ ಬೆಂಗಳೂರಿಗೆ ಬರೋದು ಹಾಸನಿಂದ, ಇಲ್ಲ ಮಂಗಳೂರಿಗೆ ಹೋಗೋದು, ಇಲ್ಲ ದುಬೈಗೆ ಹೋಗೋದು, ಹೈದ್ರಾಬಾದಿಗೆ ಹೋಗೋದು, ಈ ಥರದೊಂದು ಬದಲಾವಣೆ ಆಗುತ್ತೆ. ಯಾಕಂದರೆ ಶನಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಇವೆಲ್ಲವೂ ಕೂಡ ಆಗುತ್ತೆ. ಇವೆಲ್ಲವೂ ಕೂಡ ಹೈಯೆಸ್ಟು ಸಿಂಹರಾಶಿಯವರು ಊರು ಬಿಟ್ಟು ಕೆಲಸ ಮಾಡ್ತಾರೆ, ಊರು ಬಿಡಬೇಕು ಅನ್ಸುತ್ತೆ. ಮತ್ತು ಸಿಂಹರಾಶಿಯವರಿಗೆ ಗುರು ಬದಲಾವಣೆ ಆಗೋದ್ರಿಂದ ಇವ್ರ ಲೈಫಲ್ಲಿ ಈ ವರ್ಷ ತುಂಬ ವಾಹನವನ್ನು ಖರೀದಿ ಮಾಡ್ತಾರೆ. 11ನೇ ಮೇಲೆ ಗುರು ಇದ್ದಾನೆ, ಶನಿ ಅಷ್ಟಮದಲ್ಲಿದ್ದು ವಾಹನವನ್ನು ಅದು ಸೆಕೆಂಡ್ ಹ್ಯಾಂಡ್ ಆಗಿರ್ಬೋದು, ಹೊಸದಾಗಿರ್ಬೋದು, ಹೈಯೆಸ್ಟು ಗಾಡಿಗಳನ್ನ ತಗೋತಾರೆ. ಅದು ಸೆಕೆಂಡ್ ಹ್ಯಾಂಡ್ ಗಾಡಿನೇ ಹೈಯೆಸ್ಟ್ ಇರುತ್ತೆ, ದುಡ್ಡಿರೋರ ಮನೆ ನಂಗೆ ಗೊತ್ತಿಲ್ಲ. ಮತ್ತು ಪ್ರಾಪರ್ಟಿ ಖರೀದಿ ಮಾಡ್ತಾರೆ, ಪ್ರಾಪರ್ಟಿಯನ್ನು ಖರೀದಿ ಮಾಡ್ತಾರೆ. ಯಾವ್ದಾದ್ರು ಹಳೇ ಪ್ರಾಪರ್ಟಿ ನಿಮ್ಗೆ ಸೇಲ್ ಆಗ್ತಾಯಿಲ್ಲ ಅಂದರೆ ಖಂಡಿತಲ್ಲೂ ಈ ವರ್ಷ ಸೇಲ್ ಆಗುತ್ತೆ, ಯಾವ್ದಾದ್ರು ಸೇಲ್ ಆಗುತ್ತೆ.
ಸಿಂಹರಾಶಿ.
ಇಲ್ಲ ಯಾವುದಾಗಿಲ್ಲ ಅಂದ್ರೆ ಸರ್ಕಾರನೇ ರೋಡಿಗೆ ಹೋಗ್ಬಿಟ್ಟು ದುಡ್ಡು ಬಂದ್ಬಿಡುತ್ತೆ. ಒಂಥರ ಬದಲಾವಣೆಗಳು ಸಿಂಹರಾಶಿಗೆ ಸಾಕಷ್ಟು ಇದ್ದಾವೆ.
ಓಕೆ.